ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ತಾಯಿರ ಆ ಸ್ಮರಣೆಯೊಂದಿಗೆ ಈ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಬನ್ನಿ. ತುಂಬ ಜನ ಎಷ್ಟೋ ಜನ ಹೇಳ್ತಾ ಇರ್ತಾರೆ, ಗುರುಗಳೇ ನಾವು ತುಂಬ ಕೆಲಸ ಮಾಡಲ್ಲ, ಆದರೂ ಮೈಕೈಯೆಲ್ಲ ಆಯಾಸ, ಎಷ್ಟೋ ಹಾಸ್ಪಿಟ್ಲ್ಗಳಿಗೆ ತೋರಿಸಿದ್ದೀವಿ, ತುಂಬ ಡಾಕ್ಟ್ರುಗಳನ್ನ ಸಲಹೆಗಳನ್ನ ತಗೊಂಡಿದ್ದೀವಿ, ಬೇಕಾದಷ್ಟು ತಡೆ ಓಡಿಸಿದ್ದೀವಿ, ಬೇಕಾದಷ್ಟು ದೇವಾಲಯಗಳನ್ನ ಸುತ್ತಬತ್ತೀವಿ, ಆದರೂ ಮೈಕೈ ನೋವು ಸುಮ್ಮ ಸುಮ್ಮನೆ ಚೆನ್ನಾಗಿರುತ್ತೆ. ಡಾಕ್ಟ್ರ್ ಹತ್ರ ಹೋಗಿ ಕೇಳಿದ್ರೆ ಡಾಕ್ಟ್ರು ಏನು ಇಲ್ಲಮ್ಮ, ನಾರ್ಮಲ್ ಆಗಿದೆ ರಿಪೋರ್ಟಲ್ಲಿ ಅಂತ ಹೇಳ್ತಾರೆ. ಆದರೆ ನಮಗೆ ಮಾತ್ರ ತುಂಬ ವಿಪರೀತ ಮೈಕೈ ನೋವು. ಏನು ಮಾಡಬೇಕು ಏನು ಮಾಡಬೇಕು? ಇದಕ್ಕೆಲ್ಲ ಪರಿಹಾರ ಇಲ್ವಾ? ಖಂಡಿತ ಪರಿಹಾರ ಇದೆ. ನಾವು ಮನೆಯಲ್ಲೇ ಮಾಡ್ಕೋಬೇಕಾದಂತಹ ಸುಲಭ ಪರಿಹಾರಗಳನ್ನ ನಾನು ಇವತ್ತು ತಿಳಿಸ್ಕೊಡ್ತೀನಿ ಈ ಸಂಚಿಕೆಯಲ್ಲಿ. ಹಾಗೆ ಈ ಮಾಹಿತಿ ಇಷ್ಟವಾದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಹಾಗೂ ಪ್ರತಿಯೊಬ್ಬರು ಲೈಕ್ ಮಾಡಿ, ಜೈ ಕುಂಟ್ಮಾರಮ್ಮ ಹೊಸೂರಮ್ಮ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೀವು ತುಂಬ ಜನ ಹೇಳ್ಬೋದು, ನಾವೇನು ಕೆಲಸನೇ ಮಾಡಲ್ಲ, ಮೈಕೈ ನೋವು, ಹಾಗೂ ಎಲ್ಲಾದರೂ ಹೋಗಿ ಬತ್ತು ಅಂದರೆ ಒಂದು ಸ್ವಲ್ಪ ದೃಷ್ಟಿ ಥರ, ಕೆಟ್ಟ ದೃಷ್ಟಿ ಥರ, ಯಾರಾದರೂ ಇಷ್ಟೊಂದು ಚೆನ್ನಾಗಿದ್ದೀರಾ ಅಂದರೂ ಅದು ಮೈಕೈ ನೋವು ಬರುತ್ತೆ. ಅಥವಾ ಯಾವುದಾದ್ರೂ ಒಂದು ಒಳ್ಳೆ ಫಂಕ್ಷನ್ಗೆ ನೀಟಾಗಿ ರೆಡಿಯಾಗಿ ಹೋದು ಅಂದರೆ ಅಲ್ಲೂ ಕೆಟ್ಟ ದೃಷ್ಟಿ ಬಿತ್ತು ಅಂದರೆ ಅದು ಮೈಕೈ ನೋವು ಆಗುತ್ತೆ, ಅದು ಆಲ ಆಯಾಸ ಆದಂಗೆ ಆಗುತ್ತೆ. ಅದಕ್ಕೆಲ್ಲ ಏನು ಪರಿಹಾರ? ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ತೀವಿ, ಡಾಕ್ಟ್ರು ಸಹ ಏನು ಇಲ್ವಲ್ಲಮ್ಮ, ಸುಮ್ಮನೆ ಬರ್ತೀರಾ ಮೂರು ಮೂರು ದಿವಸಕ್ಕೂ ಅಂತಾರೆ ಡಾಕ್ಟ್ರುಗಳು. ಸುಮ್ಮನೆ ಈ ಕಡೆ ನಮ್ಮ ದುಡ್ಡು ವೇಸ್ಟು, ಟೈಮ್ ವೇಸ್ಟು, ಪ್ರತಿಯೊಂದು ವೇಸ್ಟ್ ಆಗ್ತಾಯಿದೆ. ಇದಕ್ಕೆಲ್ಲ ಏನು ಪರಿಹಾರ ಮಾಡ್ಕೋಬೇಕು ಅಂತ ಹೇಳೋದಾದರೆ ಸ್ನೇಹಿತರೆ, ಒಂದು ಮುಷ್ಟಿ ಬಿಳಿ ಸಾಸಿವೆ ತಗೊಳ್ಳಿ. ಪ್ರತಿಯೊಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಬಿಳಿ ಸಾಸಿವೆ ಅನ್ನೋ ಸಿಗುತ್ತೆ. ಬಿಳಿ ಸಾಸಿವೆ ಹೇಗಿರುತ್ತೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಈಗ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಆ ಬಿಳಿ ಸಾಸಿವೆನ ಒಂದು ಮುಷ್ಟಿ ತಗೊಳ್ಳಿ, ಮನೆಯಿಂದ ಹೊರಗಡೆ ನಿಂತ್ಕೊಳ್ಳಿ. ಅಂದರೆ ಮನೆಯಿಂದ ಹೊಸ್ಲು ಆಚೆ ನಿಂತ್ಕೊಂಡು ಎಡದ ಕೈ ಮುಷ್ಟಿಲಿ ಇಟ್ಕೊಳ್ಳಿ. ಇಟ್ಕೊಂಡು ಒಂಬತ್ತು ಬಾರಿ ನಿವಾಳಿಸಿ, ನಿಮ್ಮ ತಲೆಯಿಂದ ಪಾದದವರೆಗೂ ಒಂಬತ್ತು ಸಾರಿ ನಿವಾಳಿಸಿ ಸ್ನೇಹಿತರೆ. ನಿವಾಳಿಸ್ಬಿಟ್ಟು ಅದನ್ನು ಮೂರು ದಾರಿ ಕೂಡಿರುವಂತಹ ಹಸಿರು ಗುತ್ತಿಗೆ, ಮೂರು ದಾರಿ ಇಲ್ಲಿ ಹಸಿರು ಗುತ್ತಿಗೆ ಎಸ್ಬಿಟ್ಟು ತಿರುಗಿ ನೋಡಿದಾಗ ಮನೆಗೆ ಬನ್ನಿ. ಮನೆಗೆ ಬಂದು ನಿಮ್ಮ ಕೈಕಾಲು ತೊಳ್ಕೊಂಡು ಒಳಕ್ಕೆ ಹೋಗಿ ಮತ್ತೆ ನಿಮ್ಮ ದೇವ್ರ ಮನೆಗೆ ಹೋಗಿ ಕೈ ಮುಗಿದು ದೀಪ ಹಚ್ಚಿ ನಿಮ್ಮ ಪ್ರತಿನಿತ್ಯದ ಕೆಲಸಗಳನ್ನ ಮಾಡ್ತಾ ಬನ್ನಿ. ಇದನ್ನು ಮೂರು ದಿವಸ ಕಂಟಿನ್ಯೂಸ್ ಆಗಿ ಮಾಡಬೇಕು ಸ್ನೇಹಿತರೆ. ಇದನ್ನು ಗುರುವಾರ, ಶುಕ್ರವಾರ, ಶನಿವಾರ. ಇಲ್ಲ ನಮಗೆ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲ್ಲ ಅನ್ನೋರು ಮಂಗಳವಾರ, ಗುರುವಾರ, ಭಾನುವಾರ ಈ ಮೂರು ದಿವಸ ಇದನ್ನು ಪರಿಹಾರ ಮಾಡಿ ನೋಡಿ. ಫಿಫ್ಟಿ ಪರ್ಸೆಂಟ್ ನಿಮಗೆ ಗುಣ ಕಾಣುತ್ತೆ. ಇನ್ನು ಫಿಫ್ಟಿ ಪರ್ಸೆಂಟ್ಗೆ ಏನು ಮಾಡಬೇಕು?
ಇನ್ನು ಐವತ್ತು ಭಾಗಕ್ಕೆ ಎಲ್ಲಾದರೂ ಒಳ್ಳೆ ಶಕ್ತಿಶಾಲಿ ದೇವತೆ ಹೆಣ್ಣು ದೇವರ ಹತ್ರ ಒಂದು ಮೂರು ತಡೆ ಹೊಡೆಸಿ ಸ್ನೇಹಿತರೆ. ಅದನ್ನು ಯಾವಾಗ? ಅಮಾವಾಸ್ಯೆ, ಹುಣ್ಣಿಮೆ, ಅಮಾವಾಸ್ಯೆ ಮೂರು ಬಾರಿ. ಅದರಲ್ಲೂ ವಿಶೇಷವಾಗಿ ತಡೆ ಹೊಡೆಸೋದು ಅಂದರೆ ಕೆಲವು ಕಡೆ ಹೇಗೆ ಅಂದರೆ ಸುಮ್ಮನೆ ಒಂದು ಕುಡಿಕೆ, ಒಂದು ನಿಂಬೆಹಣ್ಣು, ಒಂದು ಕಾಯಿ ಇಟ್ಬಿಟ್ಟು ಹೊಡೆದು ಕಳಿಸ್ಬಿಡ್ತಾರೆ. ಆಗಲ್ಲ ಸ್ನೇಹಿತರೆ. ಅಚ್ಚುಕಟ್ಟಾಗಿ ಶಕ್ತಿಶಾಲಿಯಾದಂತಹ ಒಂದು ಹೆಣ್ಣು ದೇವತೆ ಹತ್ರ ತಡೆ ಹೊಡೆಸ್ಕೊಬನ್ನಿ ಮೂರು ಬಾರಿ, ಮೂರು ಅಮಾವಾಸ್ಯೆಯಲ್ಲಿ ಅಥವಾ ಮೂರು ಹುಣ್ಣಿಮೆ, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ ಅಮಾವಾಸ್ಯೆ, ಈ ಥರ ಮೂರು ದಿವಸ ಆ ಥರ ಮಾ ಮೂರು ಬಾರಿ ಆ ಥರ ಮಾಡ್ತು ಅಂತ ಅಂದರೆ ಯಾವುದೇ ಥರ ಆಯಾಸ ಇರ್ಬೋದು. ಅಂದರೆ ನಾನು ಹೇಳ್ತಿರೋದು ಹೇಗೆ ಅಂದರೆ, ಸುಮ್ಮ ಸುಮ್ಮನೆ ಈಗ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ತೀರಾ, ನಾರ್ಮಲ್ ರಿಪೋರ್ಟ್ ಇರುತ್ತೆ, ಮತ್ತು ಎಷ್ಟೋ ಪ್ರಯತ್ನ ಪಟ್ಟರು ಅದು ಹುಷಾರಾಗ್ತಿರಲ್ಲ ಅಂಥವ್ರಿಗೆ ಹೇಳ್ತಿರೋದು ಇದು. ಇದನ್ನು ಮಾಡಿ ನೋಡಿ ಸ್ನೇಹಿತರೆ, ಖಂಡಿತವಾಗಿ ರಿಸಲ್ಟ್ ಸಿಗುತ್ತೆ ನಿಮಗೆ, ಖಂಡಿತವಾಗಿ ರಿಸಲ್ಟ್ ಸಿಗುತ್ತೆ. ಯಾವುದೇ ಕೆಲಸ ಮಾಡಬೇಕಾದ್ರೆ ಮೊದಲು ನಂಬಿಕೆ ಇರ್ಬೇಕು ನಿಮಗೆ. ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ದೇವ್ರನ್ನ ನಂಬಿದರೆ ದೇವ್ರುಗಳು ಯಾವ ಎಂದೂ ಸಹ ಕೈ ಬಿಡಲ್ಲ. ನಡು ದಾರಿಲಿ ಮನುಷ್ಯ ಕೈ ಬಿಡ್ತಾನೆ ಹೊರತು ನಂಬಿರೋ ದೇವ್ರುಗಳು ಯಾವತ್ತೂ ಕೈ ಬಿಡಲ್ಲ ಸ್ನೇಹಿತರೆ. ಮೊದಲು ನಿಮಗೆ ನಂಬಿಕೆ ಇರಬೇಕು. ದೇವ್ರುಗಳ ಮೇಲೆ ನಂಬಿಕೆ ಇಟ್ಟಾಗ ಖಂಡಿತ ನಮಗೆ ಒಳಿತು ಒಳಿತಾಗತ್ತೆ, ಆಯಿತಾ? ಮೂರು ಬಾರಿ ತಡೆ ಹೊಡೆಸಿ ಒಂದು ಮುಷ್ಟಿ ಬಿಳಿ ಸಾಸಿವೆ ತಗೊಂಡು ನೀಗ್ ನೀಗ್ಲಿಸ್ಕೊಳ್ಳಿ. ಮೂರು ದಾರಿ ಕೂಡಿರೋಂತಹ ದಾರಿಗೆ ಹಾಕಿ ಬನ್ನಿ. ಏನಕ್ಕೆ ಹುಷಾರಾಗಲ್ಲ ಆಗ ನೋಡಿ ಸ್ನೇಹಿತರೆ, ನೀವೇ ಹೇಳ್ತೀರಾ.